ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕಾವೇರಿ ಮತ್ತು ಕಾರುಣ್ಯ ಅವರ ನಡುವೆ ಒಂದು ದೊಡ್ಡ ಮೆಗಾ ನಾಟಕನೇ ನಡೀತದೆ. ಹಾಗಾದರೆ ಇಲ್ಲಿ ಮಾಸ್ಟರ್ ಸ್ಟ್ರೋಕ್ ಕೊಡ್ತಿರೋದು ಕಾರುಣ್ಯನ ಕಾವೇರಿನ ಜೊತೆಗೆ ಲಕ್ಷ್ಮಿ ಮತ್ತು ವೈಷ್ಣವ್ ನಡುವೆ ಜಗಳ ಶುರು ಆಗ್ಬಿಟ್ಟಿದೆ. ಎಲ್ಲರೂ ಬಿಗ್ ಶಾಕ್ಗೆ ಒಳಗಾಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕಾರುಣ್ಯ ಅವರು ಗನ್ ಪಾಯಿಂಟ್ ಮಾಡಿ ಕಾವೇರಿನ ಬಾಯ್ ಬಿಡಿಸ್ಬಿಟ್ರ? ಕೀರ್ತಿಗೆ ಏನಾಯಿತು ಅನ್ನೋ ಸತ್ಯ ರಿವೀಲ್ ಆಯ್ತಾ? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಬೆಟ್ಟದ ಹತ್ರ ಹೋದಂಥ ಲಕ್ಷ್ಮಿಗೆ ಕೀರ್ತಿ ಫೋನ್ ಸಿಗುತ್ತೆ. ತದನಂತರ ಆ ಒಂದು ಪೋಸ್ಟರ್ನ ಬೆಟ್ಟದ ಮೇಲಿಟ್ಟು ಲಕ್ಷ್ಮಿಗೆ ಹೋಗ್ತಿದ್ದಾಗ ಈ ಕಡೆ ಬೆಟ್ಟದ ಮೇಲಿರೋ ಮಹಾದೇವಯ್ಯ ಪೋಸ್ಟರ್ನ ತಗೊಂಡಿದ್ದೆ ಶಾಕ್ಗೆ ಒಳಗಾಗ್ತಾರೆ. ಇದೇ ಹುಡುಗಿ ಅಲ್ವಾ ಆಕೆ ಅಂತ, ಕಾಪಾಡಿ ಕಾಪಾಡಿ ಅಲ್ಲಿ ಅಲ್ಲಿ ಅಂತ ಹೇಳ್ತಾನೆ. ಆ ಪೋಸ್ಟರ್ನ ತಗೊಂಡು ಒಂದು ಕಡೆ ಹೋಗಿ ಕುತ್ಕೊಂಡು ಆ ಪೋಸ್ಟರ್ನೇ ನೋಡ್ತಾರೆ. ಅದರ ನಡುವೆ ಲಕ್ಷ್ಮಿ ಮತ್ತೆ ಬೆಟ್ಟದ ಹತ್ರ ವಾಪಸ್ ಬರ್ತಾಳೆ. ಪೋಸ್ಟರ್ ಇಲ್ಲ ಅಂದರೆ ಆ ಮಹಾದೇವಯ್ಯವರೇ ತಗೊಂಡು ಹೋಗಿರ್ಬೋದು ಅನ್ಸುತ್ತೆ. ಹಾಗಿದ್ರೆ ಅವ್ರಿಗೆ ಕೀರ್ತಿ ಬಗ್ಗೆ ಗೊತ್ತದೆ. ಬೆಟ್ಟದ ಮೇಲಿರೋ ಮಹಾದೇವಯ್ಯ ಅವರೇ, ನಾನು ಕೀರ್ತಿ ಫ್ರೆಂಡ್ ಲಕ್ಷ್ಮಿ ಅಂತ, ದಯವಿಟ್ಟು ನಿಮ್ಗೇನಾದರೂ ಕೀರ್ತಿ ಬಗ್ಗೆ ವಿಷಯ ಗೊತ್ತಿದ್ರೆ ಅಲ್ಲಿ ನನ್ನ ಫೋನ್ ನಂಬರ್ ಇದೆ, ದಯವಿಟ್ಟು ಆ ನಂಬರ್ಗೆ ಕಾಲ್ ಮಾಡಿ ಅಂತ ಕೂಗಿ ಹೇಳ್ತಾಳೆ. ಆ ಒಂದು ಕೂಗು ಬೆಟ್ಟದ ಮೇಲಿರೋ ಮಹಾದೇವಯ್ಯಕ್ಕೂ ಕೂಡ ಕೇಳಿಸುತ್ತೆ. ತದನಂತರ ಈ ಕಡೆ ವೈಷ್ಣವ್ ಜೊತೆ ಕಾರಲ್ಲಿ ಹೋಗ್ತಾ ಇದ್ರೆ ಪಾಸ್ವರ್ಡ್ನ ಓಪನ್ ಮಾಡೋಕೆ ಟ್ರೈ ಮಾಡ್ತಿದ್ದಾಳೆ ಲಕ್ಷ್ಮಿ. ನಂತರ ಈ ಕಡೆ ನಿಮಗೂ ಏನಾದರೂ ಪಾಸ್ವರ್ಡ್ ಗೊತ್ತಿದ್ರೆ ದಯವಿಟ್ಟು ಟ್ರೈ ಮಾಡಿ ಅಂತ ಲಕ್ಷ್ಮಿ ಕೇಳಿದಾಗ ವೈಷ್ಣವ್ ಕೂಡ ಒಂದಷ್ಟು ಪಾಸ್ವರ್ಡ್ನ ಹಾಕಿ ಟ್ರೈ ಮಾಡ್ತಾನೆ. ಬಟ್ ಯಾವುದು ಕೂಡ ವರ್ಕೌಟ್ ಆಗೋದಿಲ್ಲ, ಫೋನ್ ಓಪನ್ ಮಾಡೋಕೆ ಆಗೋದೇ ಇಲ್ಲ. ಫೋನ್ ಓಪನ್ ಆಗಿದ್ದಾದ್ರೆ ಅಲ್ಲಿ ಅವ್ರು ಕೊನೆಯದಾಗಿ ಕಾಲ್ ಮಾಡಿದ ಯಾರಿಗೆ, ಏನಾದರೂ ವೀಡಿಯೋ ಮೆಸೇಜಸ್ ಏನಾದರೂ ಸಿಕ್ಕಿದ್ರೆ ಕೀರ್ತಿ ಅವ್ರು ಎಲ್ಲಿದ್ದಾರೆ ಅನ್ನೋ ಸುಳಿವು ಸಿಕ್ತಿತ್ತು ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. ಮೋಸ್ಟ್ಲಿ ಪಾಸ್ವರ್ಡ್ ಚೇಂಜ್ ಆಗಿದೆ ಅಂತ ಅನ್ಸುತ್ತೆ ಅಂತ ವೈಷ್ಣವ್ ಕೂಡ ಹೇಳ್ತಾರೆ. ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ಆ ಕಡೆ ಕಾರುಣ್ಯ ಅವರು ಕಾವೇರಿನ ಹುಡ್ಕೊಂಡು ಕಾವೇರಿ ಕಾವೇರಿ ಅಂತ ತುಂಬ ರೆಬೆಲ್ ಆಗಿದ್ದಾರೆ. ಕಾವೇರಿ ಎಲ್ಲಿ ಅಂತ ಹೇಳ್ತಿದ್ದಾರೆ. ನಂತರ ರೂಮಲ್ಲಿದ್ದಾರೆ ಅಂತ ಗೊತ್ತಾಗ್ತಿದ್ದಾಗೆ ರೂಮ್ಗೆ ಹೋಗ್ತಾರೆ ಕಾರುಣ್ಯ ಅವರು. ಕಾವೇರಿಯವರು ಕಾಲ್ ಮೇಲೆ ಕಾಲು ಹಾಕೊಂಡು ಚೇರ್ ಮೇಲೆ ಕೂತ್ಕೊಂಡು ಫುಲ್ ಪೋಸ್ ಕೊಡ್ತಿರ್ತಾರೆ. ಎಲ್ಲಿ ನನ್ನ ಮಗಳು ಕಾವೇ ಕೀರ್ತಿ ಅಂತ ಕೇಳ್ತಾ ಇದ್ದಾಗೆ ಕಾರುಣ್ಯ ಅವರು ಕಾವೇರಿ ಹೋಗಿದ್ದೆ ರೂಮ್ ಡೋರ್ನ ಲಾಕ್ ಹಾಕ್ತಾರೆ. ಏನು ಮಾಡ್ತಿದ್ಯಾ ನೀನು, ಹೇಳು ನನ್ನ ಮಗಳು ಎಲ್ಲಿ ಕೀರ್ತಿ ಅಂತ ಕಾರುಣ್ಯ ಅವರು ಕೇಳ್ತಿದ್ದಾರೆ. ಈ ಕಡೆ ನಗ್ತಾ ಇದ್ದಾರೆ ಕಾವೇರಿ. ತದನಂತರ ಕಬೋರ್ಡ್ ಹತ್ರ ಹೋಗ್ತಾರೆ. ಆ ಗನ್ನನ್ನ ಸೀರೆ ಸರಿಗಿಂದ ತಗೋತಾರೆ. ತಗೊಂಡು ಕ್ಲೀನ್ ಮಾಡ್ತಿರೋದು ನೋಡ್ತಿದ್ದಾಗೆ ಈ ಕಡೆ ಕಾರುಣ್ಯ ಅವರು ನನ್ನ ಮಗಳನ್ನ ಕೊಂದುಬಿಟ್ಯಾ ನೀನು ಈ ಗನ್ನಿಂದ ಅಂತ ಕೇಳ್ತಿದ್ದಾರೆ. ಇದನ್ನೇ ಹೈ ಕ್ಲಾಸ್ ಪೀಪಲ್ ಮೆಂಟಾಲಿಟಿ ಅಂತ ಹೇಳೋದು. ಆತ್ರಗಾರನ್ಗೆ ಬುದ್ಧಿಮಟ್ಟ ಅಂತಾರೆ, ಹಾಗೆ ನಿನಗೂ ಕೂಡ. ಗನ್ ಇಟ್ಕೊಂಡು ಮಾತ್ರಕ್ಕೆ ನಾನು ಶೂಟ್ ಮಾಡಿಬಿಟ್ಟೆ ಅಂತ ಹೇಳಿದ್ನ, ಇಲ್ದಿರೋದನ್ನೆಲ್ಲ ನೀನೇ ಯಾಕೆ ಕಲ್ಪನೆ ಮಾಡ್ಕೋತಿದ್ಯಾ ಕಾರುಣ್ಯ ಅಂತ ಕೇಳ್ತಿದ್ದಾರೆ ಕಾವೇರಿಯವರು. ಮತ್ತೆ ನನ್ನ ಮಗಳೇ ಎಲ್ಲಿ, ದಯವಿಟ್ಟು ಹೇಳು ಅಂತ ಹೇಳ್ತಿದ್ರೆ, ನಿನ್ನ ಮಗಳ ನನಗೆ ಗೊತ್ತಾ ಎಲ್ಲಿದ್ದಾಳೆ ಅಂತ ಅಂತ ಹೇಳ್ತಿದ್ದಾಗೆ ಈ ಕಡೆ ಕಾರುಣ್ಯವರು ಯೂಸ್ ಇಲ್ಲ ಅಂದ್ಕೊಂಡು ಡೋರ್ನ ಓಪನ್ ಮಾಡಿ ಹೋಗೋಕೆ ಹೋದ್ರೆ, ಯಾಕೆ ಕಾರುಣ್ಯ ನಿನ್ನ ಮಗಳು ಎಲ್ಲಿದ್ದಾಳೆ ಅಂತ ನಿನಗೆ ಸತ್ಯ ಗೊತ್ತಾಗಬಾರ್ದಾ ಅಂತ ಹೇಳಿ ಮತ್ತೆ ಟ್ರ್ಯಾಪ್ ಮಾಡ್ತಾರೆ ಕಾರುಣ್ಯನ. ಮತ್ತೆ ಕಾರುಣ್ಯವ್ರು ಬರ್ತಾರೆ.
ಇಲ್ಲಿ ನನ್ನ ಮಗಳು ಎಲ್ಲಿ ಹೇಳು ಅಂತ ಕೇಳ್ತಿದ್ರೆ, ಈ ಗನ್ನ ಇಟ್ಕೊಂಡು ನಿನ್ನ ಮಗಳು ನನ್ನ ಶೂಟ್ ಮಾಡೋಕೆ ಬಂದ್ಲು ಅಂತ ಕಾವೇರಿ ಅವರು ಹೇಳ್ತಿದಾರೆ. ಇಲ್ಲ, ನನ್ನ ಮಗಳು ಅಂತ ಕೆಲಸ ಮಾಡೋಕೆ ಸಾಧ್ಯನೇ ಇಲ್ಲ ಅಂತ ಕಾರುಣ್ಯ ಅವರು ಹೇಳೋದಕ್ಕೆ ನಾನು ಸುಮ್ಮನೆ ಹೇಳ್ತಿದ್ದೇನೆ. ಹಾಗಿದ್ರೆ ಈ ಗನ್ನು ಕೀರ್ತಿದಲ್ವಾ ಅಂತ ಕೇಳಿದ ತಕ್ಷಣ ಅವಳು ಆ ರೀತಿ ಮಾಡಿರ್ತಾಳೆ ಅಂದರೆ ಆ ಸ್ಥಿತಿಗೆ ತಳ್ಳಿದ್ಯಾರು? ನೀನೇ ಅಲ್ವಾ? ನಿನ್ನನ್ನು ನಂಬಿತಾನೆ ನನ್ನ ಮಗಳು ನನ್ನ ಮಾತು ಕೇಳ್ದೆ ಈ ರೀತಿಯೆಲ್ಲ ಚೇಂಜ್ ಆಗಿದ್ದು. ನೀನೇ ಅಲ್ವಾ ಅವಳನ್ನ ಮ್ಯಾನಿಪುಲೇಟ್ ಮಾಡಿ ಈ ರೀತಿ ಮಾಡು ಹಾಗೆ ಮಾಡಿದ್ದು ಅಂತ ಕಾರುಣ್ಯವರು ಹೇಳ್ತಿದ್ರೆ, ಹೌದಾ, ನಾನೇನೋ ಮಾಡಿದೆ, ಆದರೆ ನಿನ್ನ ಮಗಳು ಬುದ್ಧಿ ಎಲ್ಲಿ ಹೋಗಿತ್ತು, ಅವಳು ಯಾಕೆ ನನ್ನ ಮಾತನ್ನು ಕೇಳಬೇಕಾಗಿತ್ತು ಅಂತ ಹೇಳ್ತಿದ್ದಾರೆ. ನಂಗೆ ತುಂಬ ಚೆನ್ನಾಗಿ ಗೊತ್ತು, ನೀನು ನಿನ್ನ ಕೆಲಸ ಸಾಧಿಸ್ಕೊಳ್ಳೋಕೆ ಏನು ಬೇಕಿದ್ರೂ ಮಾಡ್ತೀಯಾ ಅಂತ. ನೀನಂಥ ಸ್ವಾರ್ಥ ತಾಯಿನ ನಾನು ಈ ಪ್ರಪಂಚದಲ್ಲೇ ನೋಡಿಲ್ಲ. ಎಂಥ ಸ್ವಾರ್ಥ ತಾಯಿ ನೀನು, ನಾಚಿಕೆ ಆಗೋದಿಲ್ವಾ ನಿನ್ನ ಜನ್ಮಕ್ಕೆ ಅಂತ ಕಾರುಣ್ಯ ಅವರು ಹೇಳ್ತಿದ್ರೆ ಇಲ್ಲಿ ಕಾವೇರಿ ನಗ್ತಾನೆ ಇದ್ದಾರೆ. ತದನಂತರ ಆ ಕಡೆ ವೈಷ್ಣವ್ ಮನೆ ಕಡೆ ಗಾಡಿ ತಿರ್ಗಿಸಿದ ತಕ್ಷಣ ಈ ಕಡೆ ಲಕ್ಷ್ಮಿ, ಎಲ್ಲಿಗೆ ಹೋಗ್ತಿದ್ರ ವೈಷ್ಣವ್ ಅವರೇ ಅಂತ ಕೇಳ್ತಿದ್ರೆ ಮನೆಗೆ ಹೋಗ್ತಿದ್ದೀನಿ ಅಂತಾರೆ. ಏನು ಮಾತಾಡ್ತಿದ್ರ ನೀವು? ಇದನ್ನೇನಾದ್ರು ಪೊಲೀಸ್ ಅವ್ರು ಕೊಟ್ಟರೆ ಏನಾದರೂ ಸುಳ್ಳು ಸಿಗಬಹುದು, ಅವರು ಅದನ್ನು ನೋಡಿ ಏನಾದರೂ ಮಾಡಬಹುದು, ದಯವಿಟ್ಟು ಪೊಲೀಸ್ ಸ್ಟೇಷನ್ ಕಡೆ ಹೊರಡಿ ಅಂದಾಗ ಪೊಲೀಸ್ ಅವ್ರ ಹತ್ರ ಬೇಕಿದ್ರೆ ಆಮೇಲೆ ಬೇಕಿದ್ರೆ ಹೋಗ್ಬೋದು, ಆದರೆ ದಯವಿಟ್ಟು ಇವಾಗ ನಾವು ಹೋಗಬೇಕಾಗಿರೋದು ಮನೆಗೆ ಅಂತ ಹೇಳ್ತಿದ್ರೆ, ಇಲ್ಲ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಲೇಬೇಕು ಅಂತ ಇಲ್ಲಿ ಲಕ್ಷ್ಮಿ ಹಠ ಮಾಡ್ತಿದ್ದಾಳೆ. ಆದರೆ ವೈಷ್ಣವ್ ಮಾತ್ರ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಪೊಲೀಸ್ ಸ್ಟೇಷನ್ ಕಡೆ ಗಾಡಿ ತಿರುಗಿಸೋದಿಲ್ಲ ಅಂತ ಹೇಳಿ ಫುಲ್ ರೆಬಲ್ ಆಗಿ ಕಾರ್ನ ಫಾಸ್ಟಾಗಿ ಡ್ರೈವ್ ಮಾಡ್ಕೊಂಡು ಹೋಗ್ತಿದ್ರೆ ಇಲ್ಲಿಂದಾನೇ ನಾನು ಇಳಿದ್ಬಿಡ್ತೀನಿ ಅಂತ ಇಲ್ಲಿ ಲಕ್ಷ್ಮಿ ಕೂಡ ಹೆದರಿಸ್ತಾಳೆ. ಈಗ ಏನು ಮಾಡೋಕ್ಕಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ವೈಷ್ಣವ್ ಗಾಡಿ ನಿಲ್ಲಿಸಲೇಬೇಕಾಗಿರೋ ಸಂದರ್ಭ ಬಂದ್ಬಿಡುತ್ತೆ. ತಕ್ಷಣ ಈ ಕಡೆ ವೈಷ್ಣವ್ ಗಾಡಿ ನಿಲ್ಲಿಸ್ತಿದ್ದಾಗೆ ಲಕ್ಷ್ಮಿ ಕೆಳಗಡೆ ಇಳ್ಕೊಂಡು ಹೋಗ್ತಿದ್ದಾರೆ. ನಾನು ಕೀರ್ತಿ ಬಗ್ಗೆ ತಿಳ್ಕೊಳ್ಳೇಬೇಕು ಅಂತ ಅಂದ್ಕೊಂಡಿದ್ದೆ, ಯಾರಿಗೂ ಕೂಡ ಕೀರ್ತಿ ಬಗ್ಗೆ ಬೇಕಾಗಿಲ್ಲ, ಆದರೆ ಕೀರ್ತಿ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ ಅನ್ನೋ ವಿಷಯ ನನಗೆ ಗೊತ್ತಾಗಲೇಬೇಕು ಅನ್ಕೋತಾರೆ. ನಂತರ ಆ ಕಡೆ ಕಾರುಣ್ಯ ಅವರು ಪ್ರಶ್ನೆ ಮಾಡ್ತಿದ್ದಾರೆ ತನ್ನ ಮಗಳು ಎಲ್ಲಿ ಅಂತ. ಆದರೆ ಇಲ್ಲಿ ಕಾವೇರಿ ಅವ್ರು ಮಾತ್ರ, ಏನು ಕಾರುಣ್ಯ ನನ್ನನ್ನು ಕೇಳಿದ್ರೆ ನಿನ್ನ ಮಗಳು ಎಲ್ಲಿದ್ದಾಳೆ ಅಂತ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ತಕ್ಷಣ ಗನ್ ಇಟ್ಕೊಂಡಿದ್ದೆ, ಶೂಟ್ ಮಾಡಿಬಿಡ್ತೀನಿ, ನನ್ನ ಮಗಳು ಎಲ್ಲಿದ್ದಾಳೆ ಅಂತ ಹೇಳ್ಬಿಡು ಅಂತ ಹೇಳಿದ ತಕ್ಷಣ ಇದೇ ರೀತಿ ನಿನ್ನ ಮಗಳು ಕೂಡ ನನ್ನ ಹಣೆಗೆ ಗನ್ನಿಟ್ಟು ಶೂಟ್ ಮಾಡಿಬಿಡ್ತೀನಿ, ನನ್ನನ್ನು ವೈಷ್ಣವ್ ಜೊತೆ ಮದುವೆ ಮಾಡಿಸಿ ಅಂತ ಕೇಳ್ಕೊಂಡ್ಲು. ಆದರೆ ನೀನು ಅವರಮ್ಮ, ನಿನ್ನಂಗೆ ನಾನು ಬಗಲ್ಲ ಅಂಥದ್ರಲ್ಲಿ ಅವಳಿಗೆ ಬಗ್ತೀನ? ಇಲ್ಲ, ಖಂಡಿತ ಬಗ್ಲೇ ಇಲ್ಲ. ನನ್ನನ್ನು ಯಾರೂ ಕೂಡ ಬಗ್ಸೋಕೆ ಸಾಧ್ಯನೂ ಇಲ್ಲ, ನನ್ನ ಮುಂದೆ ಎಲ್ಲರೂ ಕೂಡ ಬಗ್ಲೇಬೇಕಾಗತ್ತೆ ಅಂತ ಕಾವೇರಿ ಅವರು ಹೇಳ್ತಿದ್ರೆ ಈ ಕಡೆ ಕಾರುಣ್ಯ ಅವರು ಶೂಟ್ ಮಾಡಿಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಏನು ಶೂಟ್ ಮಾಡ್ತೀಯಾ ನೀನು? ನನ್ನನ್ನು ಶೂಟ್ ಮಾಡ್ತಿದ್ದಾಳೆ ಕಾರುಣ್ಯ, ದಯವಿಟ್ಟು ಕಾಪಾಡಿ ಕಾಪಾಡಿ ಅಂತ ಓವರ್ ರಿಯಾಕ್ಟ್ ಮಾಡ್ತಿದ್ದಾರೆ ಕಾವೇರಿ. ತಕ್ಷಣ ಗನ್ನನ್ನು ಬಿಸಾಡಿದ ತಡ ಹೇಳ್ಬಿಡು ಲಕ್ಷ್ಮಿ ಕಾವೇರಿ, ನನ್ನ ಮಗಳು ಎಲ್ಲಿದ್ದಾಳೆ ಅಂತ ಕೈ ಮುಗ್ದು ಅಂಗಲಾಚಿ ಕೇಳ್ಕೊತಿದ್ದಾರೆ, ಕಾಲಿಗೆ ಬಿದ್ದು ಕೇಳ್ಕೊತಿದ್ದಾರೆ ಕಾರುಣ್ಯ. ಆದರೆ ಇಲ್ಲಿ ಕಾವೇರಿಯವರು ಮಗಂಗೆ ವೈಷ್ಣವ್ಗೆ ಕಾಲ್ ಮಾಡಿದ, ಕಾರುಣ್ಯ ಇಲ್ಲಿ ಬಂದಿದ್ದಾಳೆ ಪುಟ, ನಾನು ನಂಗೆ ಕೊಲ್ತೀನಿ ಅಂತ ಹೇಳ್ತಿದ್ದಾಳೆ. ದಯವಿಟ್ಟು ಕಾರುಣ್ಯ ನಂಗೇನು ಮಾಡಬೇಡ, ದಯವಿಟ್ಟು ನಾನು ಶೂಟ್ ಮಾಡಬೇಡ ಕಾರುಣ್ಯ, ನಿನ್ನ ಮಗಳು ಕೀರ್ತಿ ಎಲ್ಲಿದ್ದಾಳೆ ಅಂತ ನನಗೆ ಗೊತ್ತಿಲ್ಲ ಕಾರುಣ್ಯ ಅಂತ ಹೇಳ್ತಿದ್ರೆ ಈ ಕಡೆ ಶಾಕ್ ಆಗ್ಬಿಡ್ತಾರೆ. ತಕ್ಷಣ ಈ ಕಡೆ ಲಕ್ಷ್ಮಿ ಹತ್ರ ಬಂದಿದ್ದ ನೋಡಿ ಕಾರುಣ್ಯ ಆಂಟಿ ಮನೆಗೆ ಹೋಗಿದಾರಂತ ಅಂದ ತಕ್ಷಣ ಹೋಗ್ತಿದ್ದ ಲಕ್ಷ್ಮಿ ವಾಪಸ್ ಮ ಒಳಗಡೆ ಬರ್ತಾಳೆ.
ಮತ್ತೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದ ಕಾರುಣ್ಯ ಆಂಟಿ ಹತ್ರ ನಾನು ಮಾತಾಡ್ತೀನಿ, ಫೋನ್ ಕೊಡಿ ಅತ್ತೆ ಅಂತ ಕೇಳ್ತಿದ್ರೆ ಈ ಕಡೆ ಕಾರುಣ್ಯ ಅವರು ಮಾತನಾಡೋಕೆ ಮುಂದಾಗ್ತಾರೆ. ತಕ್ಷಣ ಬಾಯಿನ ಮುಚ್ಚಿಟ್ಬಿಟ್ಟೆ. ದಯವಿಟ್ಟು ಕಾರುಣ್ಯ ನನ್ನನ್ನು ಬಿಟ್ಬಿಡು, ನನ್ನ ಬಾಯಿನ ತೆಗೆದುಬಿಡು ಪುಟ, ದಯವಿಟ್ಟು ನನ್ನನ್ನು ಕಾಪಾಡು ಪುಟ, ಇಲ್ಲ ಅಂದರೆ ಈ ಕಾರುಣ್ಯ ನನ್ನನ್ನು ಕೊಂದ್ಬಿಡ್ತಾಳೆ ಪುಟ, ದಯವಿಟ್ಟು ಬೇಗ ಬಾ ಪುಟ ಅಂತ ಹೇಳಿ ಹೆವಿ ಮಹಾನ್ ನಾಟಕ ಹೈಡ್ರಾಮನೆ ಮಾಡ್ತಿದ್ದಾರೆ ಕಾವೇರಿಯವರು. ತದನಂತರ ಈ ಕಡೆ ವೈಷ್ಣವ್ ಮನೆಯವರು ಎಲ್ಲರೂ ಕೂಡ ಗಾಬರಿ ಮಾಡ್ಕೊಂಡಿದ್ದೆ ಮನೆ ಕಡೆ ಹೊರಡ್ತಿದ್ದಾರೆ. ಯಾಕೆ ಕಾರುಣ್ಯ ಆಂಟಿ ಮತ್ತೆ ಕಾವೇರಿ ಅತ್ತೆ ಹತ್ರ ಬಂದಿದ್ದಾರೆ, ಹಾಗಿದ್ರೆ ಕಾವೇರಿ ಅತ್ತೆಗೆ ಕೀರ್ತಿ ಏನಾಗಿದೆ ಅಂತ ಗೊತ್ತಿದ್ಯಾ ಅಂತ ಮತ್ತೆ ಲಕ್ಷ್ಮಿ ಅನ್ಕೋತಿದ್ದಾಳೆ. ನಂತರ ಮನೇಲಿ ಗಂಗಕ್ಕ ಮತ್ತೆ ಅಜ್ಜಿ ಒಳಗಡೆ ಏನಾಗಿರ್ಬೋದು ಅಂತ ಅನ್ಕೋತಿದ್ದಾಗೆ ವಿಧಿ ಮತ್ತೆ ಮನೆಗೆ ಬರ್ತಾರೆ. ಎಲ್ಲರೂ ಕೂಡ ಡೋರ್ನ ಓಪನ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ, ಬಟ್ ಡೋರ್ ಓಪನ್ ಆಗ್ತಿಲ್ಲ because lock ಆಗಿದೆ. ಈ ಕಡೆ ಕಾವೇರಿ ಅವರೇ ಲಾಕ್ ಆಗಿದ್ದಾರೆ. ಈ ಕಡೆ ಕಾರುಣ್ಯ ಅವರು ಏನೂ ಮಾಡ್ತಾ ಇದ್ರು ಕೂಡ ಕಾವೇರಿ ಅವರು ನನ್ನ ಕೊಲ್ಲೋಕೆ ಬಂದಿದ್ದಾಳೆ ಹಾಗೆ ಹೀಗೆ ಅಂತ ಮೆಗಾ ಡ್ರಾಮಾ ಮಾಡ್ತಿದ್ದಾರೆ, ನನ್ನನ್ನು ಕಾಪಾಡಿ ಅಂತ ಹೇಳ್ತಿದ್ದಾರೆ. ತಕ್ಷಣ ಈ ಕಡೆ ಕಾರುಣ್ಯ ಮತ್ತೆ ಗನ್ ತಗೊಂಡಿದ್ದೆ. ಹೇಳ್ಬಿಡು ಯಾಕೆ ರೀತಿ ಆಡ್ತಿದ್ಯಾ, ನನ್ನ ಮಗಳಲ್ಲಿ ನನ್ನ ಮಗಳಿಗೆ ಏನು ಮಾಡ್ದೆ ಅಂತ ಗನ್ನನ್ನು ಪಾಯಿಂಟ್ ಮಾಡಿದ ತಕ್ಷಣ ಗನ್ನನ್ನು ತಾನೇ ಬಿಗಿಯಾಗಿ ಹಣೆ ಹತ್ರ ಇಟ್ಕೋತಾರೆ ಕಾವೇರಿಯವರು. ಇದನ್ನೆಲ್ಲ ನೋಡಿ ಕಾರುಣ್ಯಕ್ಕೆ ಭಯ ಆಗ್ತದೆ, ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ ಏಕೆ ಅಂತ. ತಕ್ಷಣ ಎಲ್ಲರೂ ಕೂಡ ಆ ಕಡೆ ಡೋರ್ನ ಓಪನ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ. ವೈಶ್ ಲಕ್ಷ್ಮಿ ಕೂಡ ಮನೆಗೆ ಬಂದಿದ್ದಾರೆ. ಹಾಗಾದರೆ ಇಲ್ಲಿ ಕಾವೇರಿಯ ಹೈಡ್ರಾಮಾ ಮುಂದೆ ಕಾರುಣ್ಯವರು ತಲೆ ತಗ್ಗಿಸ್ಬೇಕಾಯ್ತು. ಭಾನುಮತಿ ಹೇಳ್ದಾಗ ಆ ಗನ್ ಪಾಯಿಂಟ್ ತಾನೇ ಹಾಗೆ ಎಲ್ಲರನ್ನ ನಂಬಿಸೋ ಕೆಲಸಕ್ಕೆ ಮುಂದಾಗೇ ಬಿಟ್ರು ಕಾವೇರಿ. ಹಾಗಿದ್ರೆ ಏನಾಗುತ್ತೆ, ಏನಾಗಬಹುದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.